ಪ್ರಪಂಚದ ಅನೇಕ ರಾಷ್ಟ್ರಗಳ ಸಂವಿಧಾನವನ್ನು ಅಧ್ಯಯನ ಮಾಡಿ ಭಾರತಕ್ಕೆ ಯಾವ ಮಾದರಿಯ ಸಂವಿಧಾನವನ್ನು ನೀಡಬೇಕು ಎಂದು ಆಲೋಚಿಸಿ ಈ ಭಾರತ ದೇಶಕ್ಕೆ ಅತ್ಯುನ್ನತವಾದ ಸಂವಿಧಾನವನ್ನು ನೀಡಿದ ಶ್ರೇಯಸ್ಸು ಡಾ.ಬಿ.ಆರ್. ಅಂಬೇಡ್ಕರ್ ಅವರಿಗೆ ಸಲ್ಲುತ್ತದೆ ಎಂದು ಉಪನ್ಯಾಸಕ ಮಂಜುನಾಥ್ ಹೇಳಿದರು.
ಗುರುವಾರ ಆನೆಮಹಲ್ ಗ್ರಾಮ ಪಂಚಾಯಿತಿಯಲ್ಲಿ ನಡೆದ ಸಂವಿಧಾನ ಜಾಗೃತಿ ಜಾಥಾವನ್ನು ಅದ್ದೂರಿಯಾಗಿ ಮೆರವಣಿಗೆಯ ಮೂಲಕ ಬರಮಾಡಿಕೊಳ್ಳಲಾಯಿತು. ನಂತರ ನಡೆದ ವೇದಿಕೆ ಕಾರ್ಯಕ್ರಮದಲ್ಲಿ ಮಾತನಾಡಿದ ಉಪನ್ಯಾಸಕ ಮಂಜುನಾಥ್ ಅವರು, ನಮ್ಮ ದೇಶಕ್ಕೆ ಸಂವಿಧಾನ ಏಕಾಏಕಿ ರಚನೆಯಾಗಲಿಲ್ಲ. ಪ್ರಪಂಚದ ಹಲವಾರು ದೇಶಗಳ ಸಂವಿಧಾನವನ್ನ ಅಧ್ಯಯನ ಮಾಡಿ ಸತತ 3 ವರ್ಷ 11 ತಿಂಗಳು 28 ದಿನಗಳ ಕಾಲ ಡಾ.ಬಿ.ಆರ್. ಅಂಬೇಡ್ಕರ್ ಅವರು ರಚನೆ ಮಾಡಿ ದೇಶಕ್ಕೆ ಸಮರ್ಪಣೆ ಮಾಡಿದ್ದಾರೆ ಎಂದರು. ಈ ಸಂದರ್ಭದಲ್ಲಿ ಮುಸ್ಲಿಂ ಗುರುಗಳಾದ ಇಬ್ರಾಹಿಂ ಮುಸ್ಲಿಯಾರ್ ಮಾತನಾಡಿ, ಭಾರತದ ಧ್ರುವತಾರೆ ಡಾ.ಬಿ.ಆರ್. ಅಂಬೇಡ್ಕರ್ ಅವರು ಭಾರತಕ್ಕೆ ಮಹಾತ್ಮ ಗಾಂಧೀಜಿಯವರು 1947ರಲ್ಲಿ ಸ್ವಾತಂತ್ರ್ಯವನ್ನ ತಂದುಕೊಟ್ಟರು ಸಹಿತ ಶೋಷಿತ ಸಮುದಾಯಗಳಿಗೆ ನಿಜವಾದ ಸ್ವಾತಂತ್ರ್ಯ ಬಂದಿದ್ದು 1950ರಲ್ಲಿ ಸಂವಿಧಾನ ಜಾರಿಗೆ ಬಂದ ದಿನ ನಿಜವಾದ ಸ್ವಾತಂತ್ರ್ಯ ಬಂದಿತ್ತು. ಹಾಗಾಗಿ ದೇಶದ ಪ್ರತಿಯೊಬ್ಬ ನಾಗರಿಕರು ಸಂವಿಧಾನವನ್ನ ಅಧ್ಯಯನ ಮಾಡಬೇಕು ಎಂದರು. ಈ ಸಂದರ್ಭದಲ್ಲಿ ಆನೆಮಹಲ್ ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ಮಂಜುಳಾ, ಉಪಾಧ್ಯಕ್ಷ ವಿರೂಪಾಕ್ಷ, ಸಮಾಜ ಕಲ್ಯಾಣ ಇಲಾಖೆ ಅಧಿಕಾರಿ ಆನಂದಮೂರ್ತಿ, ಪಿಡಿಒ ವೇಣುಗೋಪಾಲ್, ಕಾರ್ಯದರ್ಶಿ ವೀರೇಶ್, ಸದಸ್ಯರಾದ ಹಸೇನಾ, ತಿಮ್ಮಯ್ಯ, ವೀರಭದ್ರ, ಪ್ರಶಾಂತ್ ಇತರರು ಹಾಜರಿದ್ದರು.
ಸ್ವಾತಂತ್ರ್ಯ ಹೋರಾಟಗಾರರು ಸಂವಿಧಾನವನ್ನ ರಚನೆ ಮಾಡ್ಕೊಳ್ಳೋದಿಕ್ಕೆ ಪಣ ತೊಡ್ತಾರೆ. ಆಗ ಸ್ವಾತಂತ್ರ್ಯ ಹೋರಾಟಗಾರರಿಗೆ ಕಂಡಂತ ಒಂದು ಆಶಾ ಕಿರಣ ಯಾರು ಅಂದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಅಂಬೇಡ್ಕರ್ ಅವರ ನಾಯಕತ್ವದಲ್ಲಿ ಕರಡು ಸಮಿತಿಯನ್ನ ರಚನೆ ಮಾಡ್ತಾರೆ. ಸಂವಿಧಾನ ರಚನೆ ಆಗುತ್ತೆ. ಸಂವಿಧಾನ ಏಕಾಏಕಿ ರಚನೆ ಆಗ್ಲಿಲ್ಲ. ಸುಮಾರು 3 ವರ್ಷಗಳ ಕಾಲ ಸತತವಾಗಿ ಅಂಬೇಡ್ಕರ್ ಮತ್ತೆ ಟೀಮು ವಿವಿಧ ದೇಶಗಳಿದ್ದಂತಹ ಸಂವಿಧಾನಗಳನ್ನ ಅಧ್ಯಯನ ಮಾಡಿ ಈ ದೇಶದ ಸಂಸ್ಕೃತಿಗೆ, ವೈವಿಧ್ಯತೆಗೆ, ಜಾತ್ಯತೀತತೆಗೆ ಯಾವುದು ಅನುಕೂಲ ಆಗುತ್ತೆ ಅನ್ನುವಷ್ಟು ಒಳ್ಳೆ ಒಳ್ಳೆಯ ಗುಣಗಳನ್ನ ನಮ್ಮ ಸಂವಿಧಾನದಲ್ಲಿ ಅಳವಡಿಸಿ ನಮ್ಮ ಸಂವಿಧಾನವನ್ನ ರಚನೆ ಮಾಡ್ತಾರೆ. ಸೊ ನವೆಂಬರ್ 26, 1949ರಲ್ಲಿ ಸಂವಿಧಾನ ಅಂಗೀಕಾರ ಆಗುತ್ತೆ. ಆ ಅಂಗೀಕಾರವಾದಂತಹ ಒಂದು ಸಂದರ್ಭದಲ್ಲಿ ಕೊನೆಯ ಒಂದು ಭಾಷಣವನ್ನ ಬಾಬಾ ಸಾಹೇಬ್ರವರು ಮಾಡ್ತಾರೆ. ಅಲ್ಲಿ ಸುಮಾರು 2,500 ತಿದ್ದುಪಡಿಗಳನ್ನ ಸೂಚಿಸ್ತಾರೆ ಡ್ರಾಫ್ಟಿಂಗ್ ಕಮಿಟಿಯನ್ನವರು. ಅಂದ್ರೆ ಡ್ರಾಫ್ಟಿಂಗ್ ಕಮಿಟಿ ಸಂವಿಧಾನವನ್ನ ರಚನೆ ಮಾಡಿ ಕ್ಯಾಬಿನೆಟ್ ಮುಂದೆ ಇಟ್ಟಾಗ ಆ ಕ್ಯಾಬಿನೆಟ್ ಅಲ್ಲಿ ಇಟ್ಟಂತಹ ವಿವಿಧ ರಾಷ್ಟ್ರೀಯ ನಾಯಕರುಗಳು ಸುಮಾರು 2,500 ತಿದ್ದುಪಡಿಗಳನ್ನ ಸೂಚಿಸ್ತಾರೆ. ನೀವು ಅದ್ ಮಾಡಿದಿರಿ ಸರಿ ಇಲ್ಲ, ಇದ್ ಮಾಡಿದಿರಿ ಸರಿ ಇಲ್ಲ, ನೀವು ಅದನ್ ಸೇರಿಸ್ಬೋದಿತ್ತು, ಇದನ್ ಸೇರಿಸ್ಬೋದಿತ್ತು ಅಂತ ಸುಮಾರು 2,500 ತಿದ್ದುಪಡಿಗಳನ್ನ ಸೂಚಿಸ್ತಾರೆ. ಅಲ್ಲಿ ಸುಮಾರು 389 ಜನ ಸದಸ್ಯರುಗಳಿರ್ತಾರೆ. ಅಷ್ಟು ಜನ ಕೇಳುವಂತಹ ಪ್ರಶ್ನೆಗಳಿಗೆ ಅಂಬೇಡ್ಕರ್ ದೃಢವಾಗಿ, ಧೈರ್ಯವಾಗಿ ಅವ್ರ ಎಲ್ಲಾ ಪ್ರಶ್ನೆಗಳಿಗೆ ಆ ಕ್ಯಾಬಿನೆಟ್ ಅಲ್ಲಿ ಉತ್ತರವನ್ನ ಕೊಟ್ಟು ಸಮರ್ಥಿಸ್ಕೊತಾ ಹೋಗ್ತಾರೆ. ನಾನು ಯಾಕೆ ಇದನ್ನ ತಂದಿದ್ದೀನಿ, ಯಾಕೆ ಇದನ್ನ ತಂದಿದ್ದೀನಿ, ಯಾಕೆ ತರಬೇಕಾಗಿತ್ತು ಅಂತ ಅಷ್ಟು ಜನ ಒಂದು ಪ್ರಶ್ನೆಗಳಿಗೆ
ಧ್ರುವತಾರೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಮಹಾತ್ಮ ಗಾಂಧೀಜಿಯವರು 1947 ಆಗಸ್ಟ್ 14ರಂದು ಮಧ್ಯರಾತ್ರಿ ನಮಗೆ ಸ್ವಾತಂತ್ರ್ಯವನ್ನು ದೊರಕಿಸಿಕೊಟ್ರು. ಆದರೆ ನಾವು ನಿಜವಾಗಿ ಸ್ವತಂತ್ರರಾಗಿ ಬದುಕಲು 3 ವರ್ಷಗಳ ಕಾಲ ನಾವು ಕಾಯಬೇಕಾಯಿತು, 1950ರ ತನಕ. ಅದಕ್ಕೆ ಬಾಬಾ ಸಾಹೇಬರನ್ನ ನಾವು ಕಾಯಬೇಕಾಯಿತು. ಗಾಂಧೀಜಿಯವರು ನಮಗೆ ಸ್ವತಂತ್ರವನ್ನು ದೊರಕಿಸಿಕೊಟ್ರೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನಮಗೆ ಬದುಕುವ ಹಕ್ಕನ್ನು ದೊರಕಿಸಿಕೊಟ್ರು. ಇದಾಗಿದೆ ನಿಜವಾದ ಸ್ವಾತಂತ್ರ್ಯ ಅಂತ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ಹುಟ್ಟಿನಿಂದ ಮರಣದ ತನಕ ನಿಂದನೆಗಳು, ಅವಮಾನಗಳು, ಅಸ್ಪೃಶ್ಯತೆ ಇವೆಲ್ಲವನ್ನು ಹೂಮಾಲೆಯಂತೆ ಸ್ವೀಕರಿಸಿ ಅದರ ವಿರುದ್ಧ ಹೋರಾಡಿ, ಸಮಾಧಾನದಿಂದ ಹೋರಾಡಿ ಗೆದ್ದಂತಹ ಒಂದು ವ್ಯಕ್ತಿತ್ವ ಈ ದೇಶದಲ್ಲಿದ್ದರೆ ಅದು ಬಾಬಾ ಸಾಹೇಬರನ್ನ ಬಿಟ್ಟರೆ ಮತ್ತೆ ಯಾರನ್ನು ಕಾಣಲಿಕ್ಕೆ ಸಾಧ್ಯವಿಲ್ಲ. ಅವರು ನಮ್ಮನ್ನು ಬಿಟ್ಟಗಲಿ ವರ್ಷಗಳೇ ಕಳೆದರು, ಇಂದಿಗೂ ಸಹ ಒಬ್ಬ ಬಾಬಾ ಸಾಹೇಬರು ಹುಟ್ಟಿ ಬರಲಿಲ್ಲ ಈ ದೇಶದಲ್ಲಿ ಎಂಬುದನ್ನ ನಾವೆಲ್ಲರೂ ಮನವರಿಕೆ ಮಾಡಿಕೊಳ್ಬೇಕು. ಸಂವಿಧಾನವನ್ನು ಬರೆದಂತಹ ಅಂಬೇಡ್ಕರ್ ಅವರು ಕಾನ್ಸ್ಟಿಟ್ಯೂಷನ್ ಅಸೆಂಬ್ಲಿಗೆ ಅವರನ್ನ ಕಳಿಸಬೇಕಲ್ವಾ? ಮಹಾರಾಷ್ಟ್ರದಲ್ಲಿ ಅವರು ಚುನಾವಣೆಯಲ್ಲಿ ನಿಂತರು, ಸ್ಪರ್ಧಿಸಿದ್ರು. ಸವರ್ಣರು ಅವರನ್ನು ಸೋಲಿಸಿದ್ರು. ಇವರನ್ನು ಕಾನ್ಸ್ಟಿಟ್ಯೂಷನ್ ಅಸೆಂಬ್ಲಿಗೆ ಕಳಿಸಬಾರದು. ಹಾಗೆ ಮದ್ರಾಸಿನಲ್ಲಿ ಅವರು ನಿಂತರು, ಅಲ್ಲೂ ಸಹ ಸವರ್ಣರು ಅವರನ್ನು ಸೋಲಿಸಿದ್ರು. ಇವರನ್ನು ಕಳಿಸಲೇಬಾರದು ಕಾನ್ಸ್ಟಿಟ್ಯೂಷನ್ ಅಸೆಂಬ್ಲಿಗೆ ಅಂತ. ನಂತರ ಅವತ್ತಿದ್ದಿದ್ದು ನನ್ನ ನೆನಪು ಸರಿಯಾಗಿದ್ರೆ 8 ಸಂಸ್ಥಾನಗಳು ಅಂತ ನನಗೆ ಅನಿಸ್ತಾ ಇದೆ. 5 ಸಂಸ್ಥಾನಗಳು ಕಾಂಗ್ರೆಸ್ ಆಳ್ತಿದ್ರು, 3 ಸಂಸ್ಥಾನಗಳು ಮುಸ್ಲಿಂ ಲೀಗ್ ಆಳ್ತಾ ಇದ್ರು. ಕೊನೆಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ರನ್ನ ಕಾನ್ಸ್ಟಿಟ್ಯೂಷನ್ ಅಸೆಂಬ್ಲಿಗೆ ಕಳಿಸಬೇಕು ಅಂತ ಅಂದಿನ ಮುಸಲ್ಮಾನರು ಪಣ ತೊಟ್ಟರು. ಕೊನೆಗೆ ಬಂಗಾಳಿನ ಸುಹ್ರವರ್ದಿ.